ದುಷ್ಕರ್ಮಿಗಳು ಇಬ್ಬರನ್ನ ಸಜೀವವಾಗಿ ಸುಟ್ಟು ಹಾಕಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ವ್ಯಾಪ್ತಿಯ ಸಮೀಪ ಅಕ್ಕಿಮರಡಿ ಗ್ರಾಮದ ಹೊರವಲಯದ ಹೊಲದಲ್ಲಿ ನಡೆದಿದೆ. ತಡರಾತ್ರಿ ದುಷ್ಕರ್ಮಿಗಳು ಹೊಲದಲ್ಲಿರುವ ಶೆಡ್ಗೆ ಪೆಟ್ರೋಲ್ ಸುರಿದು ಬೆಂಕಿ ಇಟ್ಟ ಪರಿಣಾಮವಾಗಿ ಶೆಡ್ನಲ್ಲಿ ಮಲಗಿದ್ದ ಐವರ ಪೈಕಿ ಇಬ್ಬರು ಮಹಿಳೆಯರು ಸಾವನ್ನಪ್ಪಿದ್ದು, ಉಳಿದ ಮೂವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದು ಬಂದಿದೆ. ದಸ್ತಗೀರ್ ಸಾಬ್ ಪೆಂಡಾರಿ ಎನ್ನುವವರ ಶೆಡ್ಗೆ ಬೆಂಕಿ ಇಡಲಾಗಿದ್ದು, ಮೃತರನ್ನ ದಸ್ತಗೀರ್ ಸಾಬ್ ಅವರ ಮಗಳು ಶಬಾನಾ ಪೆಂಡಾರಿ ವಯಸ್ಸು ಇಪ್ಪತ್ತಾರು, ಪತ್ನಿ ಜೈತುನ್ ಬಿ ಪೆಂಡಾರಿ ವಯಸ್ಸು ಐವತ್ತು ಎಂದು ಗುರುತಿಸಲಾಗಿದೆ. ಇನ್ನು ದಸ್ತಗೀರ್ ಸಾಬ್ ಹಾಗೂ ಅವರ ಮಗ ಸುಭಾನ್ ಹಾಗೂ ಮೊಮ್ಮಗ ಸಿದ್ದಿಕ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಶೆಡ್ನ ಹೊರಗಡೆಯಿಂದ ಬೀಗ ಹಾಕಿ ನೂರು ಲೀಟರ್ ಸಾಮರ್ಥ್ಯದ ಸಿಂಟ್ಯಾಕ್ಸ್ನಲ್ಲಿ ಪೆಟ್ರೋಲ್ ತುಂಬಿಸಿ ಎರಡು ಎಚ್ಪಿ ಮೋಟಾರ್ ಬಳಸಿ ಶೆಡ್ಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಲಾಗಿದೆ ಎಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಮುಧೋಳ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿ ತನಿಖೆಯನ್ನು ಮುಂದುವರಿಸಿದ್ದಾರೆ.